ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ಶಿಕ್ಷಕರ ಮಹತ್ವವನ್ನು ಸಾರುವಂತಹ ಒಂದು ಸಣ್ಣ ಜನ್ ಕತೆ. ಒಮ್ಮೆ ಗುರುಕುಲದಲ್ಲಿ ಒಬ್ಬ ವಿದ್ಯಾರ್ಥಿ ಸಾಕಷ್ಟು ವರ್ಷಗಳಿಂದ ವಿದ್ಯಾಭ್ಯಾಸ ಮಾಡ್ತಿರ್ತಾನೆ. ಅವನು ವಿದ್ಯಾಭ್ಯಾಸವನ್ನೆಲ್ಲ ಮಾಡ್ತಾ ಮಾಡ್ತಾ ಅವನಿಗೆ ಒಂದಿನ ಅನಿಸುತ್ತೆ, ನಾನಿಲ್ಲಿ ಕಲಿಯೋದಕ್ಕೆ ಇನ್ನೇನು ಉಳಿದಿಲ್ಲ, ನಾನೆಲ್ಲ ಕಲ್ತು ಬಿಟ್ಟಿದ್ದೀನಿ ಅಂತ ಹೇಳಿ ಅವನು ಭಾವಿಸ್ತಾನೆ. ಹಾಗೆ ಹೋಗಿ ಗುರುಗಳ ಹತ್ರ ಹೇಳ್ತಾನೆ, ಗುರುಗಳೇ ನಾನೆಲ್ಲ ಕಲ್ತಿದ್ದಾಗಿದೆ, ಇನ್ನು ನಾನಿಲ್ಲಿ ಕಲಿಯುವಂಥದ್ದೇನು ಬಾಕಿ ಉಳಿದಿಲ್ಲ ಅನ್ನಿಸ್ತಿದೆ, ನನಗೆ ಅಪ್ಪಣೆ ಕೊಡಿ, ನಾನು ಹೊರಟು ಬಿಡ್ತೀನಿ ಇಲ್ಲಿಂದ ಅಂತ ಹೇಳಿ ಹೇಳ್ತಾನೆ. ಗುರುಗಳಿಗೆ ಅರ್ಥ ಆಗುತ್ತೆ ಇವನ ಮನಸ್ಸು ಅಹಂಕಾರದಿಂದ ತುಂಬಿದೆ ಅಂತ ಹೇಳಿ. ಆಗ ಅವ್ರು ಹೇಳ್ತಾರೆ, ಆಯ್ತಪ್ಪ ನೀನು ಹೋಗ್ತೀಯಂತೆ, ಹೋಗೋದಕ್ಕೆ ಮೊದಲು ಗುರುಕುಲದ ಸುತ್ತಮುತ್ತ ಗಿಡಮೂಲಿಕೆ ಸಸ್ಯಗಳಿದ್ದಾವೆ, ಅದರಲ್ಲಿ ಯಾವ ಗಿಡಮೂಲಿಕೆ ಅನುಪಯುಕ್ತ ಅಂತ ನಿನ್ಗನ್ಸುತ್ತೆ ಅದನ್ನು ಕಿತ್ಕೊಂಡು ತಗೊಂಬಾ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಶಿಷ್ಯ ಹೋಗ್ತಾನೆ, ಮತ್ತು ಸ್ವಲ್ಪ ಹೊತ್ತಿನ ನಂತರ ವಾಪಸ್ ಬರ್ತಾನೆ. ಬಂದು ಗುರುಗಳಿಗೆ ನಮಸ್ಕಾರ ಮಾಡಿ ಅವರಿಗೆ ಕಾಲಿಗೆ ಬಿದ್ದು ಕೇಳ್ಕೊಳ್ತಾನೆ, ಗುರುಗಳೇ ನನ್ನ ತಪ್ಪಾಯಿತು, ನಾನು ಎಲ್ಲ ಕಲ್ತ್ಬಿಟ್ಟಿದ್ದೆ ಅಂತ ಹೇಳಿ ಅಂದ್ಕೊಂಡಿದ್ದೆ, ಆದರೆ ಗಿಡಮೂಲಿಕೆಗಳಲ್ಲಿ ಅದ್ರ ಹೆಸರುಗಳು ಕೂಡ ನನಗೆ ಗೊತ್ತಿಲ್ಲ, ಹಾಗಾಗಿ ನಾನು ಕಲಿಯೋದು ಇನ್ನೂ ಬೇಕಾದಷ್ಟಿದೆ, ನಾನು ಕಲಿಕೆಯನ್ನು ಮುಂದುವರಿಸ್ತೀನಿ ಅಂತ ಹೇಳಿ ಹೇಳ್ತಾನೆ. ಹಾಗಾಗಿ ಗುರುಗಳಿಗೆ ಗೊತ್ತಿರುತ್ತೆ ವಿದ್ಯಾರ್ಥಿ ಎಷ್ಟು ಕಲ್ತಿದ್ದಾನೆ, ಇನ್ನೂ ಎಷ್ಟು ಕಲಿಬೇಕು ಅಂತ ಹೇಳಿ. ಜ್ಞಾನ ಅನ್ನೋದು ಸಮುದ್ರದ ರೀತಿಯಲ್ಲಿ, ಅದರಿಂದ ನಾವು ಒಂದು ಹನಿಯನ್ನು ಕೂಡ ಸ್ವೀಕರಿಸೋದು ತುಂಬ ಕಷ್ಟ ಇರುತ್ತೆ. ಹಾಗಾಗಿ ಯಾವತ್ತೂ ಕೂಡ ಅಹಂಕಾರವನ್ನು ಪಡಬಾರ್ದು. ಮತ್ತು ಗುರುವಿನ ಒಂದು ಕಾರುಣ್ಯ ಇದ್ದರೆ, ಗುರುವಿನ ಒಂದು ಅನುಗ್ರಹ ಇದ್ದರೆ ಅದರಲ್ಲಿ ಸ್ವಲ್ಪನಾದರೂ ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆ ಒಂದು ಜ್ಞಾನವನ್ನು ನಮಗೆ ತಂದುಕೊಡುವಂತಹ ಗುರುಗಳಿಗೆ ಈ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಮಿಸೋಣ. ಅವರ ಒಂದು ಏನು ತ್ಯಾಗ ಅಥವಾ ಅವ್ರು ಏನು ನಮಗೋಸ್ಕರ ಆ ಒಂದು ಜ್ಞಾನವನ್ನು ಹಂಚಿದ್ದಾರೆ ಅದನ್ನು ನಾವು ಗೌರವಿಸೋಣ. ಮತ್ತು ಅವರಿಂದಲೇ ಬೆಳೆದು ಬಂದಿರುವಂತಹ ನಾವು ಅವರಿಗೆ ಚಿರಋಣಿಗಳಾಗಿರೋಣ ಅಂತ ಹೇಳ್ತಾ ನನ್ನ ಎಲ್ಲ ಗುರುವೃಂದಕ್ಕೂ ಎಲ್ಲ ಗುರುಗಳಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಅವರು ಕೊಟ್ಟಂತಹ ಜ್ಞಾನಕ್ಕೆ ನಾನು ಸದಾಕಾಲ ಅವರಿಗೆ ಚಿರಋಣಿಯಾಗಿರುತ್ತೇನೆ.